ನಾನು ಈ ಸಂಘದಲ್ಲಿ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತೀನಿ. According to our Indian Constitution, ಈ ರಾಜ್ಯದಲ್ಲಿ ನಮ್ಮ ಸಂವಿಧಾನ ಹೇಳ್ತಕ್ಕಂಥ ವಿಚಾರ ಏನಂದರೆ, ಈ ದೇಶದಲ್ಲಿ ಎಲ್ಲ ರಾಜ್ಯಗಳನ್ನು ಒಳಗೊಂಡಂತೆ ಕರ್ನಾಟಕ ರಾಜ್ಯವೂ ಕೂಡ ರಾಜ್ಯದ ಮುಖ್ಯಸ್ಥರಾಗಿ ಗವರ್ನರ್ ಆಫ್ ಕರ್ನಾಟಕ ಅವರು ಈ ರಾಜ್ಯದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಕೊಟ್ಟಂತ ಅವರಿಗೆ ಅವಕಾಶ ಏನಂದ್ರೆ, ಸಹಾಯಕ ಮಂತ್ರಿಮಂಡಲವನ್ನೊಳಗೊಂಡಂತ ಸಲಹಾ ಮಂಡಳಿಯನ್ನೊಳಗೊಂಡು ಈ ರಾಜ್ಯಪಾಲರು ರಾಜ್ಯದ ಆಡಳಿತ ಯಂತ್ರವನ್ನು ನಡೆಸಿಕೊಂಡು ಹೋಗತಕ್ಕದ್ದು ಅನ್ನೋದು ನಮ್ಮ ಸಂವಿಧಾನದ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಅವರಿಗೆ ಡ್ಯೂಟಿ ಆಫ್ the governor. ಮಂತ್ರಿಮಂಡಲ ಸಲಹೆಯನ್ನ ಅವ್ರು ತಗೊಂಡು ಈ ರಾಜ್ಯದ ಆಡಳಿತವನ್ನ ನಡೆಸ್ಕೊಂಡು ಹೋಗ್ಬೇಕು. ಈ ಇದು ಎಲ್ಲ ನಮ್ಮ ಸಂವಿಧಾನದ ಅಡಿಯಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಂತ ಕಾನೂನು ವ್ಯವಸ್ಥೆ. Governor of the duty of Karnataka ಈ ಇತ್ತೀಚಿನ ಘಟನೆಗಳ ಬೆಳವಣಿಗೆಗಳಲ್ಲಿ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು Siddaramaiah ಈ ಪ್ರಾಸಿಕ್ಯೂಷನ್ ಅನುಮತಿಯನ್ನ ನೀಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಸರಿ ಇದೆಯಾ ಅಥವಾ ಇಲ್ವಾ ಅನ್ನೋದು ಮುಂದಿರ್ತಕ್ಕಂಥ ಪ್ರಶ್ನೆ. ಪ್ರೇಮಾ ಪಸಿ ಏನ್ ಹೇಳ್ತಾ ಇದೆ ಮೇಲ್ನೋಟಕ್ಕೆ, ಈ ಪ್ರಕರಣದಲ್ಲಿ ತಾರಾತುರಿಯಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಫಿರ್ಯಾದನ್ನ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ, ಅಂದ್ರೆ ಹನ್ನೆರಡು ಗಂಟೆನೂ ಆಗಿಲ್ಲ ಬಹುಶಃ, ಆ ಅಂತದನ್ನ ತಮಗೆ ನೋಟಿಸ್ ಅನ್ನು ನೀಡಿರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕರ್ತವ್ಯದಡಿಯಲ್ಲಿ ಸರಿ ಇದೆಯಾ ಇಲ್ಲ, ನಮ್ಮ ಸಂವಿಧಾನದ ಅಡಿಯಲ್ಲಿ ಅವರು ಕರ್ತವ್ಯವನ್ನು ನಿರ್ವಹಿಸ್ತಿದಾರ ಇಲ್ಲ ಅನ್ನೋದು ಈ ಪ್ರಜಾಪ್ರಭುತ್ವದಲ್ಲಿ ನಾವು ನಾಗರಿಕರಾಗಿ, ಪ್ರಜೆಗಳಾಗಿ, ವಕೀಲರಾಗಿ ಗಮನಿಸ್ತಕ್ಕಂಥ ಮುಖ್ಯವಾದ ವಿಚಾರ. ಈ ವಿಚಾರದಲ್ಲಿ ಅದು ನಮಗೆಲ್ಲರಿಗೂ ಕೂಡ ಸರಿ ಇಲ್ಲ ಅನ್ನೋದು ನಮ್ಮ ಮನೋಭಾವನೆ. ಈಗ ಹೆಚ್ಚಿನದಾಗಿ ಮಾತಾಡಲಿಕ್ಕೆ ನ್ಯಾಯಾಲಯದ ಮುಂದೆ ಪ್ರಕರಣ ಪ್ರಸ್ತುತ ನಡೆಯುತ್ತಿರೋದ್ರಿಂದ ಹಾಗೂ ನಾಳೆ ವಿಚಾರಣೆ ಹಂತದಲ್ಲಿರುವುದರಿಂದ ನಾವು ಅದನ್ನ ಹೆಚ್ಚಿನದಾಗಿ ವಿಶ್ಲೇಷಣೆ ಮಾಡಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ತಮ್ದು ಏನಿದೆ, ಇಂತಹ ನಡವಳಿಕೆಗಳು ನಡೀಬಾರದು ಅನ್ನೋದ ವಿರುದ್ಧ ನಮ್ಮ ವಿರೋಧವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ನಮಗೆ ಪಕ್ಷ ಯಾವ್ದಾಗಿದೆ, ಅವರು ಗೌರ್ಮೆಂಟು ಯಾವ್ದಾದ್ರು ಬರಲಿ, ನಮ್ಮ ಗೌರ್ಮೆಂಟ್ ಯಾವ್ದಾದ್ರು ಇರ್ಲಿ, ವಿಚಾರ ಬೇರೆ. ಬಟ್ ಅವರು ಆಡಳಿತವನ್ನ ನಡೆಸ್ತಕ್ಕಂಥ ರಾಜ್ಯದ ಮುಖ್ಯಸ್ಥರಾಗಿ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಿದಾರಾ ಇಲ್ವಾ ಅನ್ನೋದು ನಮ್ಮ ಮುಖ್ಯವಾದ ಪ್ರಶ್ನೆ. ಅವರು ಸ ನಡವಳಿಕೆ ಸರಿ ಇಲ್ಲ ಅನ್ನೋದು ನಮ್ಮ ವಿಚಾರದ, ಅದಕ್ಕೆ ತುಂಬಾ ವಿರೋಧ ಇದೆ, ಅದನ್ನ ಖಂಡಿಸ್ತೀವಿ. ಈ ವಿಚಾರದಲ್ಲಿ ನಮ್ಮ ಎಲ್ಲಾ ಸಂಘದ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಗೌರವಾನ್ವಿತ ದಕ್ಷ ಆಡಳಿತಗಾರರಂತ Siddaramaiah ಅವರಿಗೆ ನಮ್ಮ ಪರ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.